ಗುರುಗಳ ನಾಮಸ್ಮರಣೆಯಿಂದ ಜನ್ಮ ಸಾರ್ಥಕತೆ. ನಾರಾಯಣರಾವ್ ವೈದ್ಯ ಗಂಗಾವತಿ. ಜನ್ಮ ಕೊಟ್ಟ ತಾಯಿ ತಂದೆಯವರಂತೆ ವ್ಯಕ್ತಿ ಸನ್ಮಾರ್ಗದಲ್ಲಿ ನಡೆಯಲು ಶಿಕ್ಷಣ, ಮಾರ್ಗದರ್ಶನ, ಭಕ್ತಿ ಭಾವವನ್ನು ಬೆಳೆಸಲು ಗುರುಗಳ ಅನುಗ್ರಹ ಅವಶ್ಯಕವಾಗಿದ್ದು, ಇದರಿಂದ ಜನ್ಮ ಸಾರ್ಥಕತೆ ಹೊಂದಲು ಪ್ರೇರಕ ಶಕ್ತಿಯಾಗಿದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದ್ರು. ಅವರು ರವಿವಾರದಂದು ಗುರುಪೌರ್ಣಮಿ ಪ್ರಯುಕ್ತ ಶಾರದಾ ನಗರದಲ್ಲಿ ಇರುವ ಶಂಕರಮಠದಲ್ಲಿ ಆಯೋಜಿಸಿದ್ದ ಶೃಂಗೇರಿಯ ಜಗದ್ಗುರುಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸುವರ್ಣ ಮಹೋತ್ಸವ ಆಚರಣೆ ಹಾಗೂ ಶ್ರೀ ವ್ಯಾಸರಾಜರ ಜನ್ಮೋತ್ಸವ ಸಮಾರಂಭದ ಧರ್ಮ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಮಾನವ ಜನ್ಮ ಅತ್ಯಂತ ಮಹತ್ವವಾಗಿದ್ದು, ಬುದ್ಧಿಜೀವಿಯಾದ ಮನುಷ್ಯರು ಜೀವನದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ದೈನಂದಿನ ಬದುಕಿನಲ್ಲಿ ಸ್ವಲ್ಪ ಸಮಯವನ್ನ ಗುರುಗಳ ಸೇವೆಗಾಗಿ, ಅವರ ಅನುಗ್ರಹದ ನುಡಿಗಳಿಗಾಗಿ ಮುಂದಾದಾಗ ಮಾತ್ರ ಜೀವನ ಪಾವನವಾಗುತ್ತದೆ ಎಂದು ತಮ್ಮ ಬಾಲ್ಯದ ಗುರುಗಳನ್ನು ಸ್ಮರಿಸಿದ್ದರು. ಈ ಸಂದರ್ಭದಲ್ಲಿ ವೇದಾಬಾಯಿ, ಬಾಲಕೃಷ್ಣ, ಶಕುಂತಲಾ, ರಾಜೀವ ಗುರುಗಳ ಮಹತ್ವ ಕುರಿತು ಮಾತನಾಡಿದರು. ಇದಕ್ಕೂ ಪೂರ್ವದಲ್ಲಿ ಶ್ರೀ ಶಾರದಾ ಭಜನಾ ಮಂಡಳಿ, ವಿಜಯಧ್ವಜ ಭಜನಾ ಮಂಡಳಿ, ಸತ್ಯ ದೇವೇಶ ಭಜನಾ ಮಂಡಳಿ, ಶ್ರೀ ಗಂಗಾದೇಶ್ವರ ಮಹಿಳಾ ಭಜನಾ ಮಂಡಳಿ, ಸೌಂದರ್ಯ ಲಹರಿ ಭಗಿನಿಯರ ಸಂಘ ಇವರಿಂದ ಭಜನೆ ಜರುಗಿತ್ತು. ಈ ಸಂದರ್ಭದಲ್ಲಿ ಶ್ರೀಮತಿ ವಿದ್ಯಾಬಾಯಿ, ಶ್ರೀಮತಿ ಗಾಯತ್ರಿ ಆಳವಂಡಿಕರ್, ಶ್ರೀದೇವಿ ಪುರಾಣಿ, ಶ್ರೀಮತಿ ಲತಾ ಜನಾರ್ದನ್ ಸೇರಿದಂತೆ ಮ್ಯಾನೇಜರ್ ಅನಿಲ್ ಆಳವಂಡಿ, ಮೋಹನ್, ಡೆಕೋರೇಟರ್ಸ್, ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಗುರುಗಳ ಬಗ್ಗೆ ಮಾತಾಡಬೇಕಂದ್ರೆ ಭಾಳ ಇದೆ. ಖಂಡಿತವಾಗಿಯೂ ನೀವು ಈಗ ಗುರುಗಳ ಆದೇಶ, ನಮ್ಮ ಪರಮ ಪೂಜ್ಯ ಗುರುಗಳ ಆದೇಶದಂತೆ ಸ್ತೋತ್ರ ಪಾರಾಯಣ, ಭಜನೆ ಮಾಡಿದ ತಕ್ಷಣ ಗುರುಗಳ ಬಗ್ಗೆ ಮಾತಾಡಲಿಕ್ಕಿದೆ, ಅದೆಲ್ಲ ಮಾಡೋಣ ಅಂತ ಫಸ್ಟಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಮಾಡ್ತಾ ಇದ್ದೀವಿ.
ನಮ್ಮ ಶೃಂಗೇರಿ ಶಂಕರ ಮಠ ಪ್ರಾರಂಭವಾಗಿ ಆರು ವರ್ಷ ತುಂಬಿ ಏಳನೇ ವರ್ಷದಲ್ಲಿ ನಾವು ಕಾಲಿಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ನಮ್ಮೊಟ್ಟಿಗೆ ಯಾವಾಗಲೂ ಇದೆ ಅಂತ ನಮಗೆ ಗೊತ್ತಿರಬೇಕು. ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿ, ಸತ್ಯಬೇಲೇಶ್ವರ ಭಜನಾ ಮಂಡಳಿ, ಗಂಗಾಧರೇಶ್ವರ ಮಹಿಳಾ ಭಜನಾ ಮಂಡಳಿ, ಸೌಂದರ್ಯಲಹರಿ ಲಲಿತಾ ಸಹಸ್ರನಾಮ ಭಂಗಿ ಭಗಿನಿಯರ ಬಳಗ, ಇನ್ನು ಅನೇಕ ಭಜನಾ ಮಂಡಳಿಗಳ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ವಿಶೇಷ ಅಂತಂದರೆ, ಗುರುಗಳು, ನಮ್ಮ ಪರಮ ಪೂಜ್ಯ ಗುರುಗಳು ಸನ್ಯಾಸ ಸ್ವೀಕಾರ ಮಾಡಿ ಐವತ್ತು ವರ್ಷಗಳಾದ ಕಾರಣ ಈ ಸಾರಿ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಜೊತೆಗೆ ನಿಮ್ಮ ಸಹಕಾರ ಯಾವಾಗಲೂ ಇರ್ತನ್ನೋದು ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಹೀಗೆ ನೀವು ಗುರುಗಳ ಆದೇಶದ ಮುಖ- ಮುಖಾಂತರ ಏನೇನು ಸ್ತೋತ್ರ ಪಾರಾಯಣ ಮಾಡಬೇಕು, ಅದನ್ನು ಪ್ರಾರಂಭ ಮಾಡಿ ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.